ಓಂ ಶ್ರೀ ಗುರುದೇವಾಯ ನಮಃ. SJ Gurukula Chikkashallikeri. ಈ ಯೂಟ್ಯೂಬ್ ಚಾನಲ್ ಬರ್ತಕ್ಕಂತಹ ಸಕಲ ವಿಡಿಯೋಗಳನ್ನು ನೋಡಿ ಕೇಳಿ ಆನಂದಿಸಿ ಮತ್ತು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಈ ಒಂದು ಯೂಟ್ಯೂಬನ್ನು ಬೆಳೆಸಿ.
ವಿಚಾರಗಳನ್ನ ಸತ್ಸಂಗದಲ್ಲಿ ಹೇಳ್ಕೊಂಡು ಬರ್ತಿದ್ದಾರೆ. ಮನುಷ್ಯನಾಗಿರ್ತಕ್ಕಂಥವ ಕೇವಲ ಹೊಟ್ಟೆ ಬಟ್ಟೆ ನಾಲ್ಕಾರು ಮಕ್ಕಳನ್ನು ಮಾಡಿ ಒಂದಿಷ್ಟು ಹೊಲಗಳನ್ನ ಹಿಡಿದು ಹೋಗುವುದು ಕೇವಲ ಇದು ಮನುಷ್ಯನ ಧರ್ಮ ಅಲ್ಲ. ಇದು ಮನುಷ್ಯಂದು ವಿಶೇಷವಾಗಿರ್ತಕ್ಕಂಥ ಮನುಷ್ಯ ಜನ್ಮ ಇರುವುದರಿಂದ ವಿಶೇಷವಾಗಿರ್ತಕ್ಕಂಥದ್ದನ್ನ ಮಾಡ್ಲಿಕ್ಕೆ ಈ ಮನುಷ್ಯ ಜನ್ಮವನ್ನ ಭಗವಂತ ನಮಗೆ ಕೊಟ್ಟಿದ್ದಾನೆ. ಬರೇ ಹೊಲ ಮನೆ ಮಕ್ಕಳು ಮರಿ ಹೆಂಡತಿ ಗಂಡ ಇಷ್ಟೇ ಮಾಡಿದ್ರೆ ಇದು ದೊಡ್ಡದಲ್ಲ. ಇವು ಪ್ರಾಣಿ ಪಶು ಪಕ್ಷಿಗಳು ಮಾಡ್ತಾವ, ಮಾಡೋದಿಲ್ಲ ರೀ? ಪ್ರಾಣಿ ಪಶು ಪಕ್ಷಿಗಳು ಕೂಡ ಮಾಡ್ತಾ ಇದ್ದಾವ, ಆದ್ರ ಸತ್ಸಂಗ ಮಾಡಕ್ ಬರಂಗಿಲ್ಲ ಅವು. ಅವು ಎಲ್ಲರ ಶಾಸ್ತ್ರ ಕೇಳಾಕ, ಪುರಾಣ ಕೇಳಾಕ ಹೋಗಿ ದೇವ್ರಿಗೆ ನಮಸ್ಕಾರ ಮಾಡಾಕ ಅಕ್ಕಿನಂದ್ರ ಆಗಂಗಿಲ್ಲ. ಅದಕ್ಕೆ ವಿಶೇಷವಾಗಿರುವಂತಹ ಜನ್ಮ ಈ ಮನುಷ್ಯ ಜನ್ಮದ ಕರ್ತವ್ಯ ಏನು ಅಂತ ಕೇಳಿದ್ರೆ ಭಗವಂತನ ಸ್ಮರಣ ಮಾಡೋದು. ಯಾಕೆ ಸ್ಮರಣ ಮಾಡ್ಬೇಕ್ರಿ? ನಾವು ದುಡಿಯೋರು, ನಾವು ತಿನ್ನೋರು ಅನ್ನೋ ಭಾವನೆ ಇದ್ರೂ ಕೂಡ ಭಗವಂತನ ಸ್ಮರಣೆಯನ್ನ ಮಾಡಬೇಕಾಗ್ತದೆ. ಭಗವಂತನ ಸ್ಮರಣೆಯನ್ನು ಯಾಕೆ ಮಾಡಬೇಕು ಅಂತ ಕೇಳಿದ್ರೆ ಅಂದ್ರೆ, ತಾಯಿಯ ಗರ್ಭದಿಂದ ಈ ಜಗತ್ತಿಗೆ ನಾವು ಬಂದಾಗ ಮೈಯಲ್ಲಿ ಒಂದು ತುಕಡಿ ಬಟ್ಟೆ ಇಲ್ಲದ ಈ ಜಗತ್ತಿಗೆ ಬಂದೀವು ನಾವು. ಬಂದ ತಕ್ಷಣ ತಾಯಿಯ ಎದೆಯಲ್ಲಿ ಹಾಲನ್ನ ತುಂಬಿದವರು ಪರಮಾತ್ಮದಾನ. ಮತ್ತ ಅವ್ರ ನಾಲ್ಕು ರೊಟ್ಟಿ ಇಟ್ರಿ, ಹುಟ್ಟಿದ ಮಗು ನಾಲ್ಕು ರೊಟ್ಟಿ ಇಟ್ರೆ ತಿಂತದ ಅದು. ಹುಟ್ಟಿದ ಮಗು 2.5-3 ಕೆಜಿ ಇದ್ದ ಮಗುಗ್ ನಾಲ್ಕು ರೊಟ್ಟಿ ಇಟ್ರೆ ತಿನ್ನಂಗಿಲ್ಲ. ನಾ ಯಾಕೆ ಪರಮಾತ್ಮನ ಸ್ಮರಣ ಮಾಡ್ಬೇಕನ್ನೋದು ಹೇಳಕತ್ತೀನಿ. ಉಪಕಾರ ಬಾಳ ಅದ ಒಂದು. ಇವೇನ್ ಮಡಿ ಗಿಡಿ 10,000 ರೂಪಾಯಿ ಸೀರಿ ಬಟ್ಟಿ ಹಾಕೊಂಡು ಬಂದಿವನ ಈ ಜಗತ್ತಿಗೆ? ಏನು ಇಲ್ಲ. ಹೋಗುವಾಗ್ರೆ ಏನು ಇರಂಗಿಲ್ಲ. ಅದಕ್ಕ ಭಗವಂತನ ಸ್ಮರಣೆಯನ್ನ ಮಾಡುದು. ಅವಾಗ ಏನು ಕೊಡಕ್ ಆಗಂಗಿಲ್ಲ. ನೀವು ಏನಾರ ಕೊಡಕಾಗ್ತದ? ದೇವ್ರಿಗೆ ಏನ್ ಕೊಡೋರಿದ್ರಿ? ದೇವ್ರಿಗೆ ನೈವೇದ್ಯ ಮಾಡ್ತಾರೆ, ದೇವ್ರಿಗೆ ತಿನ್ಸಿರಿ ಒಬ್ಬರ? ದೇವ್ರಿಗೆ ನೈವೇದ್ಯ ಮಾಡ್ತಾರೆ, ಹಿಂಗ್ ಮಾಡ್ತಾರ ನೋಡು ಹೆಣ್ಮಕ್ಳು, ಹಾತ ಹಾತ ತೇರೆ ಕಡೆ ಬಾತ್ ಬಾತ್ ಮೇರೆ ಕಡೆ ಅಂತ. ಅದಲ್ಲೇ ಕಡ್ಕೊಂಡ್ರ ಕಡ್ಕೊಂಡ್ರ ಎಡಿ, ಹೌದಿಲ್ರಿ? ದೇವ್ರಿಗೆ ಉಣಿಸ್ತೀರ ನೀವು ಇಲ್ಲ. ಅದಕ್ಕ ಪರಮಾತ್ಮನಿಗೆ ನಾವು ಕೊಡುವಂತದ್ದೇನು ಅಂದ್ರೆ ಅವನ ಸ್ಮರಣೆಯನ್ನ ಮಾಡ್ರಿ.
ಪರಮಾತ್ಮನಿಗೆ ರೂಪಗಳು ಇಲ್ಲ. ಮತ್ತು ನಾವು ಸಗುಣ ರೂಪವನ್ನು ಕೊಟ್ಟುಕೊಂಡು ಏನು ಮಾಡ್ತಾ ಇದ್ದಾರೆ ಅಂದ್ರೆ ಇವರು ಆಗಿ ಹೋಗಿರತಕ್ಕಂತಹ ದೇವರುಗಳು. ನೋಡ್ರಿ, ಈಗ ಶ್ರೀರಾಮಚಂದ್ರರು 10 ಅವತಾರಗಳು, ವಿಷ್ಣು ಭಗವಂತನ ಅವತಾರಗಳಲ್ಲಿ 10 ಅವತಾರಗಳಾಗಿ ಹೋಗ್ಯಾವ. ವಿಷ್ಣು ಭಗವಂತ ಬ್ರಹ್ಮ ಹುಟ್ಟಿಸುವವದಾನ. ಈ ಜಗತ್ತಿನ ಪ್ರತಿಯೊಂದು ಜೀವಿಗಳನ್ನು ಹುಟ್ಟಿಸುವವ ಬ್ರಹ್ಮ ಅದಾನ. ಹುಟ್ಟಿಸಿದ್ರ ಮುಗಿತ್ರಿ ಅವನ ಕೆಲಸ. ರಕ್ಷಣಾ ಮಾಡೋರು ಯಾರ್ರಿ? ರಕ್ಷಣಾ ಮಾಡೋರು ನಿಮಗ್ ಮಾಡೋದಾಗ್ತದೆ ರಕ್ಷಣಾ. ಈಗ ಹೊಲ ಬಿತ್ತಿ ಬಂದಿರ್ತೀರಿ, ಒಂದು ಕೂರ್ಗಿ ಎರಡು ಕೂರ್ಗಿ ಬಿತ್ತಿ ಬರುದು ನಿಮ್ಮದು ಕೆಲಸದ, ಕಾಯವ್ರ ಯಾರ್ರಿ? ನಮ್ಮ ನಿಮ್ಮೆಲ್ಲರನ್ನ ರಕ್ಷಣಾ ಮಾಡವ್ ಯಾರಂದ್ರ ವಿಷ್ಣು ಭಗವಂತದ. ಮತ್ ಇದನ್ನ ಆವಾಗ ಆವಾಗ ಇದು ಹೆಚ್ಚಾದದ್ದು ತೆಗೆಯುವ ಪ್ರಳಯ ಮಾಡ್ಲಿಕ್ಕೆ ಯಾರದಾರಂದ್ರೆ ಶಿವಾದನ. ಹಾಗೆ ಈ ವಿಷ್ಣು ಭಗವಂತನ 10 ಅವತಾರಗಳು ರೀ. 10 ಸಲ ಹುಟ್ಟ್ಯ ನಮ್ಮ ನಿಮ್ಮ ಹಾಗೆ ವಿಷ್ಣು ಭಗವಂತ. ಒಂದನೆಯದ್ದು ಮತ್ಸ್ಯಾವತಾರ. ಮತ್ಸ್ಯಾವತಾರ ಒಂದನೆಯದ್ದು, ಎರಡನೇದ್ದು ಕೂರ್ಮ ಅವತಾರ, ಮೂರನೇದ್ದು ವರಾಹ ಅವತಾರ, ನಾಲ್ಕನೇದ್ದು ನರಸಿಂಹ ಅವತಾರ. ಹಿರಣ್ಯ ಕಶ್ಯಪನನ್ನ ಕೊಲ್ಲಲಿಕ್ಕೆ ಬಂದವ ಅವ ವಿಷ್ಣು ಭಗವಂತ, ನರಸಿಂಹ ಅವತಾರ. ಐದನೇದ್ದು ವಾಮನ ಅವತಾರ, ಆರನೇದ್ದೇ ಪರಶುರಾಮ ಅವತಾರ, ಏಳನೇದ್ದೇ ಈ ಶ್ರೀರಾಮನ ಅವತಾರ. ನೋಡ್ರಿ, ಏಳನೇದ್ದು ಶ್ರೀರಾಮನ ಅವತಾರ, ಎಂಟನೇದ್ದೇ ಕೃಷ್ಣನ ಅವತಾರ. ಎಂಟನೇ ಅವತಾರ ಕೃಷ್ಣಂದು, ಒಂಬತ್ತನೇ ಅವತಾರ ಬೌದ್ಧ ಅವತಾರ, ಬುದ್ಧ ಅವತಾರ ಅಂತ ಹೇಳಿ ಆಗ್ತದ. 10ನೇದ್ದು ಈ ಕಲಿಯುಗದಲ್ಲಿ ಕಲ್ಕಿ ಅವತಾರ ಅಂತ 10 ಅವತಾರಗಳ ಪರಮಾತ್ಮ ವಿಷ್ಣು ಭಗವಂತ ಜನ್ಮವನ್ನು ಎತ್ತಿ ಬಂದಿದ್ದಾನೆ. ಆ ಏಳನೇ ಅವತಾರ ನೋಡ್ರಿ, ಆರನೇ ಅವತಾರ ಪರಶುರಾಮರ ಅವತಾರ. ಪರಶುರಾಮರು ಬ್ರಾಹ್ಮಣ ಕುಲದಲ್ಲಿ ಹುಟ್ಟಿ ಬಂದವರು. ಕಾರ್ತಿವೀರಾರ್ಜುನನನ್ನ ಕೊಂದ ಸಂಬಂಧ ಏನಾಯ್ತು ಅಂದರೆ, ಅವರನ್ನ ಕೊಲ್ಲುವುದಕ್ಕೋಸ್ಕರ ಈ ಭೂಮಿಯನ್ನ 21 ಬಾರಿ ಪ್ರದಕ್ಷಿಣ ಹಾಕಿ ಅವರು ಎಲ್ಲರನ್ನ ಸಂಹಾರ ಮಾಡಿದ ಪರಶುರಾಮ್ರಿ. ಬರೇ ರಕ್ತ, ಯುದ್ಧ, ಹೊಡಿ ಬಡಿ 21 ಬಾರಿ ಭೂ ಪ್ರದಕ್ಷಿಣೆ ಹಾಕಿ ಎಲ್ಲರನ್ನ ಕೊಂದ, ತಂದೆಯನ್ನ ಕೊಂದ ಸಲುವಾಗಿ. ಆ ಶಾಂತಿಗೋಸ್ಕರ ಮುಂದೆ ಬರುವುದೇ ಯಾವುದು ಅಂತ ಕೇಳಿದ್ರೆ ಶ್ರೀರಾಮನ ಅವತಾರ. ನೆನಪಿನಾಗಿಡಬೇಕು ನೀವು. ಶ್ರೀರಾಮನ ಅವತಾರ ಶಾಂತಿಗೋಸ್ಕರ ಬಂದದ್ದು. ಕೇವಲ ಸತ್ಯವನ್ನ ಮಾತನಾಡುವಂತವ ಮರ್ಯಾದಾ ಪುರುಷ ಆ ಶ್ರೀರಾಮನ ಅವತಾರ 7ನೇ ಅವತಾರ ಆಗ್ತದ. ಶ್ರೀರಾಮನ ಅವತಾರ 7ನೇ ಅವತಾರ ಆದ ತಕ್ಷಣ ಗಂಡು ಮಗುವನ್ನು ಎಷ್ಟು ದಿನಕ್ಕೆ ಹಾಕ್ತಿರಿ ತೊಟ್ಲಿಕ್ರಿ? ಗಂಡು ಮಗುವನ್ನು ಎಷ್ಟು ದಿನಕ್ಕೆ ಹಾಕ್ತಿರ್ರಿ? 12 ದಿವಸ. ಹೆಣ್ಣು ಮಗುವನ್ನು 13 ದಿವಸಕ್ಕೆ ಹಾಕ್ತಾರೆ. 12ನೇ ದಿವಸಕ್ಕೆ ಶ್ರೀರಾಮನನ್ನ ತೊಟ್ಟಿಲಕ್ಕೆ ಹಾಕ್ತಾ ಇದ್ದಾರೆ. ತೊಟ್ಟಿಲಕ್ಕೆ ಹಾಕಿದಾಗ ಏನಾಯ್ತು ಅಂತ ಕೇಳಿದರೆ, ಆಕಾಶದಲ್ಲಿರುವಂತ ಚಂದ್ರಳಕತ್ತಿದಂತ ರಾಮನನ್ನ ನೋಡಿ, ತೊಟ್ಲಿಕ್ಕೆ ಹಾಕಿದ್ದನ್ನ ನೋಡಿ. ಅಯೋಧ್ಯೆಯಲ್ಲಿ ಸಂಭ್ರಮ ಆಗ್ಯದ. ಶ್ರೀರಾಮ ದೇವರು ಹುಟ್ಟಿದ್ದ ಅವಂಗ ಶ್ರೀರಾಮ ಅಂತ ನಾಮಕರಣವನ್ನ ಮಾಡ್ಯಾರ. ತಳಿರು ತೋರಣದಿಂದ ಅಯೋಧ್ಯ ಸಂತೋಷದಲ್ಲಿ ತೇಲಾಡುವಾಗ ಆಕಾಶದಲ್ಲಿ ಚಂದ್ರ ಅಳಾಕತ್ತಿದಂತ, ಕಣ್ಣೊಳಗ ನೀರು ಬಂತಂತ. 12 ದಿನದ ಮಗು ಶ್ರೀರಾಮ ಚಂದ್ರ ಮಾತಾಡ್ತಾನಂತ. ಅಲ್ಲ, ಈ ಎಲ್ಲ ಅಯೋಧ್ಯ ಪಟ್ಟಣದ ಜನ ಸಂತೋಷ ಪಡಾಕತ್ತಾರ, ತೊಟ್ಟಿಲಕ್ಕ ಹಾಕ್ಯಾರ, ಶ್ರೀರಾಮ್ ಅಂತ ಹೇಳಿ ಹೆಸರನ್ನ ಇಟ್ಟಾರ, ನೀ ಯಾಕಳಾಕತ್ತಿ ಅನ್ನೋದ್ ಚಂದ್ರಗ್ರಿ. ತೊಟ್ಟಿಲದಲ್ಲಿ ಮಲಗಿದ ಮಗುರಿ ಅದು. ನಿಮ್ಮ ಮಕ್ಕಳು ಮಾತಾಡ್ಬೇಕಾದ್ರೆ 1.5 ವರ್ಷ 2 ವರ್ಷ ರೀ, ಒಂದೊಂದ್ 3-4 ವರ್ಷ ಆದ್ರೂ ಮಾತಾಡಂಗಿಲ್ಲ. 12 ದಿನದ ಮಗು ಚಂದ್ರನ ಜೋಡಿ ಮಾತನಾಡಕತ್ತಾನ, ಯಾಕಳಾಕತ್ತಿ ಅಂದಗಳೇ ಚಂದ್ರ ಅಂತಾನಂತ್ರಿ, ನೀನು ಸೂರ್ಯ ವಂಶದಲ್ಲಿ ಹುಟ್ಟಿದಿ, ನಾನು ಚಂದ್ರ, ನನ್ನ ಚಂದ್ರ ವಂಶದಲ್ಲಿ ನೀವು ಹುಟ್ಟಲಿಲ್ಲ. ಲೋಕವನ್ನ ಕಲ್ಯಾಣ ಮಾಡುವಂತವ ನೀ ಹೋಗಿ ಸೂರ್ಯ ವಂಶದಲ್ಲಿ ಹುಟ್ಟಿದಲ್ಲಪ್ಪ, ನಿನ್ನಂತಹ ಪುತ್ರ ನನ್ನ ಚಂದ್ರ ವಂಶದಲ್ಲಿ ಹುಟ್ಲಿಲ್ಲ ಅಂತ ತಿಳ್ಕೊಂಡು ನನ್ನ ಕಣ್ಣಾಗ ನೀರು ಬರಾಕತ್ಯಾವ.
ಆವಾಗ ರಾಮ ಹೇಳ್ತಾ ಇದ್ದಾನ, ಅದಕ್ಕೆ ಯಾಕೆ ಇಷ್ಟು ಚಿಂತೆ ಮಾಡ್ತಿಪ್ಪ, ಇಷ್ಟು ಸಣ್ಣ ವಿಷಯಕ್ಕೆ ಯಾಕೆ ನೀ ಅಳಾಕತ್ತಿ ಅಂತ ತಿಳ್ಕೊಂಡು ತೊಟ್ಟಿಲಲ್ಲಿ ಮಲಗಿದ ಶ್ರೀರಾಮ ಹೇಳ್ತಾ ಇದ್ದಾನೆ, ನೀ ಏನು ಚಿಂತೆ ಮಾಡಬೇಡ, ಇಂದಿನಿಂದ ಸೂರ್ಯ ಚಂದ್ರರು ಆಕಾಶದಲ್ಲಿ ಎಷ್ಟು ದಿವಸ ಇರ್ತಾ ಇದ್ದೀರಲ್ಲ, ಈ ಭೂಮಿ ಈ ಲೋಕದ ಮೇಲೆ ಎಷ್ಟು ವರ್ಷಗಳ ಪರ್ಯಂತರ ಇರುತ್ತದಲ್ಲ, ಇಲ್ಲಿಂದ ಅಲ್ಲಿಯವರೆಗೆ ನನಗ ಶ್ರೀರಾಮ ಅಂತ ಹೆಸರಿಟ್ಟಾರಲ್ಲ, ನನ್ನ ಜೊತೆ ಇಂದಿನಿಂದ ಈ ಲೋಕ ಪ್ರಳಯ ಆಗುವವರೆಗೂ ನನ್ನ ಜೊತೆ ನಿನ್ನ ಹೆಸರನ್ನು ಕೂಡ ಇರ್ಲಿ. ಬರೇ ಶ್ರೀರಾಮ ಅಲ್ಲ, ಇನ್ನ ಮ್ಯಾಲ ಶ್ರೀರಾಮಚಂದ್ರ ಅಂತೇಳಿ ಅಭಯ ಹಸ್ತವನ್ನು ಕೊಡ್ತಾ ಇದ್ದಾನೆ. ಏನ್ ಆಶ್ಚರ್ಯ, 12 ದಿನದ ಮಗುರಿ. ಅದಕ್ಕೆ ಈ ರಾಮ ಅನ್ನತಕ್ಕಂಥ ಶಬ್ದ ಸಾಮಾನ್ಯವಾಗಿರುವಂತದ್ದಲ್ಲ ಇದು. ಶ್ರೀರಾಮಚಂದ್ರರು ಹುಟ್ಟುವಕ್ಕಿಂತ ಪೂರ್ವದಲ್ಲೇ ರಾಮದ ಮಂತ್ರದ ಇದು. ಓಂ ನಮಃ ಶಿವಾಯ ಷಡಾಕ್ಷರಿ ಮಂತ್ರದ, ನಮಃ ಶಿವಾಯ ಪಂಚಾಕ್ಷರಿ ಮಂತ್ರದ, ಓಂ ಅನ್ನುವಂತಹದ್ದು ಏಕಾಕ್ಷರ ಮಂತ್ರದ, 1ರಿಂದ 24 ಅಕ್ಷರಗಳವರೆಗೆ 24 ಅಕ್ಷರ ಕೊನೆ ದೊಡ್ಡದು ಯಾವುದು ಅಂದ್ರೆ ಗಾಯತ್ರಿ ಮಂತ್ರದ. ಈ ಎಲ್ಲಾ ಮಂತ್ರಗಳ ಉದ್ದೇಶ ಏನು ಅಂತ ಕೇಳಿದ್ರೆ ಮರಣಾತ್ ತ್ರಾಯತೆ ಇತಿ ಮಂತ್ರ. ಮರಣದಿಂದ ಯಾವುದು ತಾರಣ ಮಾಡುತ್ತದೆಯೋ ಅದಕ್ಕೆ ಮಂತ್ರ ಅಂತ ಕರೀತಾ ಇದ್ದಾರೆ. ಯಾವುದು ದುಃಖದಿಂದ ಬಿಡುಗಡೆ ಮಾಡ್ತಾ ಇದೆಯಲ್ಲ ಅದಕ್ಕೆ ಮಂತ್ರ ಅಂತ ಕರ್ಕೊಂಡು ಬರ್ತಾರ. ಈ ಶ್ರೀರಾಮಚಂದ್ರರ ಮಂತ್ರ 13 ಅಕ್ಷರಗಳಿಂದ ಯುಕ್ತವಾಗಿರುವಂತಹದ್ದು ಶ್ರೀರಾಮ ಮಂತ್ರದ. ಶ್ರೀರಾಮ ಮಂತ್ರ 13 ಅಕ್ಷರಗಳು ರೀ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ ಅಂತೇಳಿ 13 ಅಕ್ಷರಗಳಿಂದ ಯುಕ್ತವಾಗಿರತಕ್ಕಂತಹ ಈ ಮಹಾನ್ ಮಂತ್ರವನ್ನು ಯಾರು ಬರ್ಕೊಂಡು ಬರ್ತಾರಂದ್ರೆ ಜಗದ್ಗುರು ಶಂಕರಾಚಾರ್ಯರು ಈ ಮಂತ್ರವನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಶ್ರೀರಾಮ್ ಜಯ ರಾಮ್ ಜಯ ಜಯ ರಾಮ್ ಎನಿಸಿದ್ರೆ ಎಷ್ಟಕ್ಕವ್ರಿ? 13 ಅಕ್ಷರಗಳು. ಈ 13 ಅಕ್ಷರಗಳಿಂದ ಯುಕ್ತವಾಗಿರುವಂತಹ ಈ ಶ್ರೀರಾಮ ಮಂತ್ರವನ್ನ ಒಂದ್ ದಿನಕ್ಕೆ ಯಾರು 108 ಅಥವಾ 1008, ಒಂದ 45 ನಿಮಿಷ ಅಥವಾ ಒಂದು ತಾಸು ಆಗ್ತದ ನೋಡ್ರಿ. ಒಂದ್ ಗಂಟೆ ನೀವು ಕುಂತ ಈ ಮಂತ್ರವನ್ನ ಪಾರಾಯಣ ಮಾಡಿದ್ರಿ ಅಂದ್ರೆ, ಸ್ಮರಣ ಮಾಡಿದ್ರಿ ಅಂದ್ರೆ, ಸೂರ್ಯ ಉದಯ ಕಾಲದಲ್ರಿ, ಸೂರ್ಯ ವಂಶದಲ್ಲಿ ಶ್ರೀರಾಮಚಂದ್ರ ಹುಟ್ಟಿದ ಸಲುವಾಗಿ ಸೂರ್ಯ ಹುಟ್ಟಾಕತ್ಯಾನಂದ್ರ 1 ನಿಮಿಷ 2 ನಿಮಿಷ ಆವಾಗ ಸ್ನಾನ ಮಾಡ್ಕೊಂಡು ಈ ಮಂತ್ರವನ್ನು ಯಾರು ಸ್ಮರಣ ಮಾಡ್ತಾ ಇದ್ದಾರಲ್ಲ, ಈ ಮಂತ್ರವನ್ನು ಯಾರು ಹೇಳ್ತಾ ಇದ್ದಾರಲ್ಲ, ಅವ್ರಿಗೆ ಯಾವುದೇ ದುಃಖಗಳು ಸಮೀಪ ಬರಂಗಿಲ್ಲ, ಅವರ ಸಮೀಪ ಬಡತನ ಕೂಡ ಸಮೀಪ ಬರಂಗಿಲ್ಲ. ಅದಕ್ಕೆ ಈ ಶ್ರೀರಾಮ ಮಂತ್ರವನ್ನ ಜಗದ್ಗುರು ಶಂಕರಾಚಾರ್ಯರು ಮಾಡಿಕೊಂಡು ಬರ್ತಾ ಇದ್ದಾರೆ. ನೋಡ್ರಿ, ರಾಮ ಶಬ್ದಕ್ಕೆ ಅರ್ಥರ ಎಷ್ಟು ಚಂದದ ಅಂದ್ರೆ, ಶ್ರೀ ಅನ್ನೋ ಪದಕ್ಕೆ ಐಶ್ವರ್ಯ, ವೀರ್ಯ, ಸಂಪತ್ತು, ಸದ್ಗುರುವಿನ ಕೃಪಾ ಅದನ್ನ ಹೇಳ್ಕೊಂಡು ಬರ್ತಾರ. ಅಷ್ಟೈಶ್ವರ್ಯಗಳಿಂದ ಯುಕ್ತವಾಗಿರುವಂತದ್ದು ಶ್ರೀಪದ ಅದ. ಮುಂದ ಅದಕ್ಕೆ ರಾ ಅಂದ್ರೆ ಕ್ಲೇಶರಹಿತ. ನೋಡ್, ರಾಮ ಶಬ್ದಕ್ಕೆ ಅರ್ಥ ಹೆಂಗದ? ರಾ ಅಂದ್ರೆ ಕ್ಲೇಶರಹಿತ, ಕ್ಲೇಶ ಅಂದ್ರೆ ದುಃಖ, ದುಃಖರಹಿತವಾಗಿರ್ತಕ್ಕಂಥದ್ದು. ಮಾ ಅಂದ್ರೆ ಅಮೃತಯುಕ್ತವಾಗಿರುವಂತವ. ಯಾವುದು ದುಃಖದಿಂದ ಕೊನೆಗಾಣಿಸಿ ಸುಖವನ್ನು ತಂದು ಕೊಡುತ್ತದೆ, ಅದಕ್ಕೆ ರಾಮ ರಾಮ ಅಂತೇಳಿ ಇದಕ್ಕೆ ಶ್ರೀರಾಮ ಮಂತ್ರ ಅನ್ಕೊಂಡು ಬರ್ತಾನೆ. ಇದು ನಿಮ್ಮ ಕತೆಗಳು ಗೊತ್ತದವು, ಕತೆಗಳು ಗೊತ್ತದವು. ಯಾವ ವಾಲ್ಮೀಕಿ ಅಂತಕ್ಕಂತಹ ರಾಮಾಯಣಕ್ಕೆ ಕಾರಣೀಭೂತರಾಗಿರುವ ರತ್ನಾಕರರು, ಅವ ಬೇಡ ಮನುಷ್ಯ, ಹಾದಿ ಹೋಗುವವರನ್ನ ಹೊಡೆಯವ ಬಡಿಯವ, ಅಂತಹ ಬೇಡ ಮನುಷ್ಯ, ದರೋಡೆ ಮಾಡುವ ಮನುಷ್ಯ, ಅವರ ಎದುರಿಗೆ ಯಾರು ಬಂದ್ರು ಅಂದ್ರೆ ನಾರದರು ಬರ್ತಾ ಇದ್ದಾರೆ. ನಾರದರು ಬಂದು ಅಲ್ಲಿ ಹೋಗುವಾಗ ತರಬ್ತಾರ ಅವ್ರು. ಇಲ್ಯಾಕೆ ಬಂದಿ, ನನ್ನ ದಾಟಿ ನೀ ಹೆಂಗ ಹೊಕ್ಕಿ ಅಂತಂದಾಗ, ನಿನ್ನನ್ನು ಹೊಡಿತೀನಿ, ನಿನ್ನಲ್ಲಿರ್ತಕ್ಕಂಥದ್ದನ್ನ ಕಸ್ಕೊಂಡು ಕಳಿಸ್ತೀನಿ ಅಂತ ನಾರದರಿಗಂತಾರ. ರತ್ನಾಕರ ಅವ್ರ ಹೆಸರು ಮೊದಲು, ದರೋಡೆ ಮಾಡುವ ಮನುಷ್ಯ. ಆವಾಗ ನಾರದರು ಹೇಳ್ಕೊಂಡು ಬರ್ತಾ ಇದ್ದಾರೆ, ಅಲ್ಲೋ ಈ ಹೊಡಿದು ಬಡಿದು ಈ ಪಾಪ ಕರ್ಮಗಳನ್ನ ಮಾಡಾಕ್ ಹತ್ತಿಯಲ್ಲ, ಎದರ ಸಂಬಂಧ ಮಾಡ್ತಿ?
ಎದ್ರ ಸಂಬಂಧ ಮಾಡ್ತಿ ಅಂದ್ರ ನನ್ನ ಹೆಂಡತಿ ನನ್ನ ಮಕ್ಕಳ ಹೊಟ್ಟಿ ತುಂಬಿಸುವುದಕ್ಕೋಸ್ಕರ ಹೊಡಿತೀನಿ ಬಡಿತೀನಿ, ಬಂಗಾರ ದುಡ್ಡು ಆಭರಣ ಕಸ್ಕೊಂಡು ಕಳಿಸ್ತೀನಿ ಅಂತ ನಾವು. ಆವಾಗ ನಾರದರಂತಾರ, ಅಲ್ಲ ನೀ ಇದನ್ನ ಮಾಡೋದ್ರಿಂದ ನಿನಗ ಪಾಪ ಬರ್ತದ, ಮತ್ ಈ ಪಾಪಕ್ಕ ಬಾಗಿ ಯಾರಾಗ್ತಾರಪ್ಪ, ಈ ಪಾಪ ಹೆಂಗ ಕಳ್ಕೊಳವ್ ನೀನು ಅಂತಂದಾಗ ಅದು ಗೊತ್ತಿಲ್ಲ ನನಗ್ ಪಾಪ ಗೀಪ ಅಂತ. ನಾವು ನೀ ಹೆಂಡತಿ ಮಕ್ಕಳಿಗೋಸ್ಕರ ಪಾಪ ಮಾಡ್ತೀನಿ ಅಂತೀಯಲ್ಲ, ಈ ಪಾಪದೊಳಗ ಅವ್ರನ್ನ ಕೇಳು, ಮನಿಗ್ ಹೋಗಿ ನಿನ್ನ ಹೆಂಡತಿ ಮತ್ತು ಮಕ್ಕಳನ್ನ ಕೇಳು, ಈ ಪಾಪದಲ್ಲಿ ಅವ್ರು ಭಾಗಿಯಾಕಾರನ ಕೇಳ್ಕೋಪ. ಅವ್ರ ಭಾಗಿ ಆದ್ರ ಅಂದ್ರ ಪಾಪ ಕಡಿಮೆ ಆಗ್ತದ. ಅವರು ನಿನ್ನ ಒಯ್ಯುವ ದುಡ್ಡು ಬಂಗಾರದಲ್ಲಿ ಅನ್ನ ಉಂತಾರಲ್ಲ, ಕೇಳ್ಕೊಂಡು ಬಾ ಅಂತಾನ. ಆವಾಗ ಅವ ಅಂತಾನ, ಹಿಂಗ್ ಹೇಳಿ ನನಗ ಕಡ್ಯಾಕಾಯಿ ಹೋಗ್ಬೇಕತ್ ಮಾಡಿ ಅನ್ನಿ ಅಂತ. ನಾವು ಇಲ್ಲಪ್ಪ, ಏನ್ ಹೋಗೋ ಅವಶ್ಯಕತೆ ಇಲ್ಲ, ನೀ ಬರುತನ ನಾ ಇಲ್ಲೇ ಇರ್ತೇನೆ. ಹಿಂಗ್ ಹೇಳಿ ನೀ ಹೊಕ್ಕಿ ಅಂದ ತಕ್ಷಣ ನಾರದರು ಗಿಡಕ್ ನಿಂದಿರ್ತಾರ್ರಿ. ಹಿಂಗ್ ಗಿಡಕ್ ನಿಂತಗಳ ಹಿಂದ ನನ್ನ ಕೈ ಕಟ್ಟು, ಕೈ ಕಟ್ಟಿ ಹೋಗಿ ಕೇಳ್ಕೊಂಡು ಬಾ, ಅವ್ರ ಪಾಪದೊಳಗ ಬಾಗಿ ಆದ್ರಂದ್ರ ನೀ ದರೋಡೆ ಮಾಡು, ಹೊಡಿ, ನೀ ಏನ್ ಕೊಲೆ ಮಾಡ್ತಿ ಮಾಡು ಅಂತ. ಆಯ್ತು ಅಂತ ಅವನ ಕಂಬಕ್ ಕಟ್ಟಿ ಹೊಕ್ಕನ್ರಿ ಮನಿಗೆ. ಮನಿಗ್ ಹೋಗಿ ಹೆಂಡತಿಯನ್ನ ಕೇಳ್ತಾನ, ಮಕ್ಕಳನ್ನ ಕೇಳ್ತಾನ, ನಾನು ಇಷ್ಟ ರಾತಿ ದಿವಸ ದರೋಡೆ ಮಾಡಿ ಕೊಲೆ ಮಾಡಿ ಅವ್ರನ್ನ ಹೊಡೆದು ಸುಲಿಗೆ ಮಾಡಿ ದುಡ್ಡು ಬಂಗಾರಗಳನ್ನ ತಗೊಂಡು ಬರ್ತೀನಿ, ಅದು ಪಾಪ ಬರ್ತದಂತ, ಆ ಪಾಪ ನೀವು ತಗೋತೀರೇನ ಅಂತ ಕೇಳಿದ್ರೆ ಹೆಂಡತಿಗೆ. ಆಕೆಂದ್ಲು, ನಿನ್ನ ಬಾಯಾಗ ಮಣ್ಣು ಒಗಿಲಿ, ನಿನಗ್ಯಾರ ಪಾಪ ಮಾಡಂದಾರ, ದುಡದ್ ಹಾಕು, ನೀ ದುಡದ್ ತಂದ್ ಹಾಕ್ ನಮಗ, ನಿನಗ್ಯಾರ ಪಾಪ ಮಾಡಂದಾರ, ನಿನಗ್ಯಾರ ಹೊಡಿ ಅಂದಾರ, ಹೋಗ್ಲಿ ಈ ಪಾಪದಾಗ ನೀವು ಬಾಗಿ ಹಾಕಿರೇನು, ನಮಗ್ ಸಂಬಂಧ ಇಲ್ಲ ಅಂದ್ರ. ಮಕ್ಕಳನ್ನ ಕೇಳಿದ, ಅವು ನಮಗ್ ಸಂಬಂಧ ಇಲ್ಲ ಅಂದ. ಅಂದ ತಕ್ಷಣ ಮತ್ತ ಮರಳಿ ಬಂದ್ರಿ. ಮರಳಿ ಬಂದ ತಕ್ಷಣ ಅವ್ರ ಕೈಗಳನ್ನು ಬಿಚ್ಚಿ ಹೇಳ್ತಾನ, ಪಾಪದಲ್ಲಿ ಹೆಂಡತಿ ಮಕ್ಕಳು ಭಾಗಿಯಾಗಂಗಿಲ್ಲ ಅಂತಾರ, ಸುಖದಲ್ಲಿ ಭಾಗಿಯಾಗಕತ್ತಾರ, ನಾ ಏನ್ ಮಾಡ್ಲಿ, ಈ ಪಾಪ ಕರ್ಮವನ್ನ ನಾ ಹೆಂಗ ತೊಳ್ಕೊಳ್ಳಿ ಅಂದ ತಕ್ಷಣ ಆವಾಗ ಈ ಮಂತ್ರವನ್ನು ಕೊಡ್ತಾ ಇದ್ದಾರೆ ನೋಡು.
ರಾಮಣ್ಣ ನೀನು ಅಂತ, ರಾಮ್ ರಾಮನ್ನು, ಶ್ರೀರಾಮ್ ಜಯ ರಾಮ್, ಶ್ರೀರಾಮ್ ಜಯ ರಾಮ್. ಹೋಗ್ಲಿ ರಾಮ್ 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 ಅಣ್ಣಕ್ ಬರ್ಲಿಲ್ರಿ ಅವ್ನು. ಹಿಡಿ ಹೊಡಿ ಬಡಿ ಕಸ್ಕೊಳ್ಳೋದು ಇದನ್ನ ದರೋಡೆ ಮಾಡಿದ ಮನುಷ್ಯನ ನಾಲಿಗೆಯ ಮ್ಯಾಲ ರಾಮ ಅಣ್ಣಕ್ ಬರಂಗಿಲ್ಲ. ನೋಡ್ರಿ, ಯಾರಿಗ ಓಂ ನಮಃ ಶಿವಾಯ ಅನ್ನುವಂತಹ ಮಂತ್ರ ನಾಲಿಗೆ ಮ್ಯಾಲ ಬರ್ಲಿಲ್ಲ ಅಂದ್ರ, ಹರೇ ರಾಮ ಹರೇ ಕೃಷ್ಣ ಅನ್ನುವಂತಹ ಶಬ್ದಗಳು ನಾಲಿಗೆ ಮ್ಯಾಲ ಬರ್ಲಿಲ್ಲ ಅಂದ್ರ ಅವ್ರ ನಾಲಿಗೆ ಮ್ಯಾಲ ಪಾಪ ಐತಂತ ತಿಳ್ಕೋಬೇಕು. ರಾಮ ಅಣ್ಣಾಕ್ ಬರ್ಲಿಲ್ಲ ಅವ ಅನ್ನುವತ್ಲೆ ಅವನ ಮರ ಅನ್ನವ ಗಿಡ ಅನ್ನವ, ಅವ್ರ ನೋಡಿ ಇವ್ರನ್ನ ಬಡಿ ಅಂದ್ಗಳೇ ಮರ ಗಿಡ, ಈ ಗಿಡ ಹೇಳ ಅಂದ್ರೆ ಈ ಮರ ಏನ್ ಹೇಳ್ತಿ ಇವನ್ ಬ್ಯಾರೆ ಹೇಳ ಅಂದ್ಗಳ ಅವಂಗ ಲಾಸ್ ಆಗ್ತದ್ರಿ. ನಾರದರಿಗೆ ಮರ ಅಂತನ ಗಿಡ ಅಂತಾನ ಅಂದ್ಗಳೇನ ನೀ ಮರ ಅನ್ನಂತನ. ನೋಡ್ರಿ ಹೆಂಗಾಗ್ತದ, ಉಲ್ಟಾ ನಾಮ ಜಪತ್ ಅಂತ ಉಲ್ಟಾ ಕೊಡ್ತಾನ. ರಾಮ ಅಣ್ಣಾಕ್ ಬರ್ಲಕ್ಕ ಮರ ಮರ ಅಂತನ್ರಿ ಅವ. ಗಿಡಗಳಿಗೆ ಮರ ಅಂತಾರಲ್ಲ, ಮರ ಮರ ಅನ್ಕೋತ ಹೋಗಂತ ನಾವ್. ಅಲ್ಲೇ ಕುಂತ ಚಾಲು ಮಾಡ್ತಾನ, ಕುಂತ ಮರ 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 ಅನ್ಕೋತ ಹೋದ್ರೆ ಏನಾಗ್ತದ್ರಿ? ಮರ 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 ಅನ್ಕೋತ ಅದು ಮುಂದ ರಾಮ್ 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 ಆಗಿ ಎಷ್ಟು ವರ್ಷಗಳು ಕುಂತ ಅಂದ್ರೆ ಎಲ್ಲಿ ಕುಂತಿದ್ದ ಅಲ್ಲೇ ಹುತ್ತು ಬೆಳಿತ್ರಿ. ಹುತ್ತು ಬೆಳೆದು ಏನಾಯ್ತು ಅಂದ್ರ ಮುಂದ ಅಷ್ಟು ಶ್ರೀರಾಮನ ಅವಾಗ ಕೃಪಾ ಆಗ್ತದ. ಮೊದಲೇ ಅದು ರಾಮ ಮಂತ್ರಕ್ಕೆ ಅಧಿದೇವತೆಯಾಗಿರುವಂತಹ ಬ್ರಹ್ಮದೇವರ ಅವಂಗ ಒಲ್ಮಿ ಆದ ಸಂಬಂಧ ಮುಂದ ಅವರೇ ವಾಲ್ಮೀಕಿ ಅಂದ್ರೆ ಸಂಸ್ಕೃತದೊಳಗ ಹುತ್ತು, ವಾಲ್ಮೀಕಿ ಅಂದ್ರೆ ಹುತ್ತು, ವಾಲ್ಮೀಕಿ ಅಂತಾರಲ್ಲ ಹುತ್ತದ. ಅವನ ಹೆಸರು ರತ್ನಾಕರ. ಮುಂದೆ ಅವರೇ ಏನ್ ಮಾಡಿದ್ರು ಅಂದ್ರೆ ರಾಮಾಯಣವನ್ನ ಬರೆದ್ರು ಅಂತ ಹೇಳ್ಕೊಂಡು ಬರ್ತಾ ಇದ್ದಾರೆ. ಅದಕ್ಕೆ ಶ್ರೀರಾಮ ಮಂತ್ರವನ್ನ ಜಪಿಸುವುದರಿಂದ ಅನೇಕ ಜನ್ಮದಲ್ಲಿ ಮಾಡಿದಂತಹ ಪಾಪಗಳು ನಾಶ ಆಗಿ ಹೋಗ್ತಾ ಇದ್ದಾವೆ. ಅದಕ್ಕ ಭಕ್ತಿ ಮಾಡ್ರಿಪ, ಭಕ್ತಿ ಮಾತ್ರವನ್ನು ಮಾಡುವಂಗನೆ ಮುಕ್ತಿಯನ್ನು ಒಲಿದೀಯುವ ಈಶನು ಅಂತ. ಹೋಗ್ಲಿ, ನಮಗ್ ತಪಸ್ ಮಾಡಕ್ಕಾಗಂಗಿಲ್ಲ, ಮನಿ ಮಾರ್ಬಿಟ್ಟು ಎಲ್ಲರ ಬಂದು ಕುಂತು ಹೊಳಿ ದಂಡಿಗೆ ಹಿಮಾಲಯದಾಗ ತಪಸ್ ಮಾಡಕ್ ಆಗ್ಲಿಲ್ಲ ಅಂದ್ರ ಕೇವಲ ಭಕ್ತಿ ಅಂತಕ್ಕಂಥದ್ದನ್ನ ಮಾಡಿದ್ರಿ ಅಂದ್ರೆ ಅಂತೇಳಿ ಒಂದು ಪತ್ರ ಬರುತ್ತೆ ತಂದೆ ತಾಯಿ.
ಮತ್ತೊಂದ್ 6 ತಿಂಗಳಿಗೆ ಒಂದು ಪತ್ರ ಬರದ್ರಿ. 2 ವರ್ಷ ಒಂದ್ 4 ಪತ್ರ ಬರದ 6 ತಿಂಗಳಿಗೆ ಒಂದೊಂದು. 3ನೇ ವರ್ಷ ಹೋಯ್ತು, 4ನೇ ವರ್ಷ ಹೋಯ್ತು, 5ನೇ ವರ್ಷ ಹೋಯ್ತು, ಪತ್ರಗಳು ಬಂದಾದು ರೀ. ತಂದಿ ಚಿಂತಿ ಮಾಡಕತ್ತಿದ, ನನ್ನ ಮಗ ನೌಕರಿ ಆಗ್ಯದ, ನಮಗಿಲ್ಲ ಬಡತನ ಹೋಯ್ತು, ನಮಗಿದು ಚಿಂದಿ ಆಯುದು ತಪ್ತದ. ನನ್ನ ಮಗ ಅವಾಗಿನ ಕಾಲದಾಗ 20,000 ರೂಪಾಯಿ ಪಗಾರ, ಈಗ 1 ಲಕ್ಷ.